ಭಾಳ ದಿವಸದ ಭಾಳ ದಿವಸದಿಂದ ಈ ಕಳಪೆ ಹಾಸ್ಯ, ಡಬಲ್ ಮೀನಿಂಗು, ತ್ರಿಬಲ್ ಮೀನಿಂಗು ಎಲ್ಲ ನೋಡಿ ಜನಕ್ಕೆ ಬೇಜಾರಾಗಿರುತ್ತಲ್ವಾ? ಹೌದಲ್ಲ ಅಪರ್ಣ ಅವರೇ?
ಖಂಡಿತ.
ಖಂಡಿತ ತಾನೇ? ಆದರೆ ಭಾಳ ವರ್ಷದ ನಂತರ ಒಂದು ಪರಿಶುದ್ಧ ಹಾಸ್ಯ, ತುಂಬ ನಗುವಂಥ ಎಸ್ ಎಲ್ ವಿ ಅಂದರೆ super lovely and very nice ಈ ಸಿನಿಮಾ ನಮ್ಗೆ ತುಂಬ ಖುಷಿ ಆಯಿತು. ಏನಪ್ಪಣ್ಣ, ತುಂಬ ಇಷ್ಟ ಆಯ್ತಲ್ಲ? ಎಲ್ ನಮಗಂತಲ್ಲ, ಯಾ ಎಷ್ಟು ಜನ ನಗ್ತಾಯಿದ್ರು. ಭಾಳ ದಿವಸಗಳ ನಂತರ ಒಂದು ಒಳ್ಳೆಯ ಸಿನಿಮಾ ನೋಡಿದ ಅನುಭವ ನಮಗಾಯಿತು. ಆಮೇಲೆ ಸೌರಭ್ ಕುಲಕರ್ಣಿ ತುಂಬ ಚೆನ್ನಾಗಿ ನಿರ್ದೇಶನ ಮಾಡಿದ್ದಾರೆ. ಚಿತ್ರಕಥೆ, ಸಂಭಾಷಣೆ ಎಲ್ಲ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ತುಂಬ ಪಳಗಿದ ನಿರ್ದೇಶಕರ ಥರ ಮಾಡಿದ್ದಾರೆ. ಆ್ಯಕ್ಚುಲಿ ಅದು ಫಸ್ಟ್ Film ಅನ್ಸುತ್ತಲ್ವಾ?
ಅವ್ರ ಫಸ್ಟ್ ಸಿನಿಮಾ.
ಫಸ್ಟ್ ಸಿನಿಮಾ ಅಂತ ಅನ್ಸೋದೇ ಇಲ್ಲ. ಕಲಾವಿದರು ಮಂಡ್ಯ ರಮೇಶ್ ಅವ್ರ ಮಗಳು ದಿಶಾ ತುಂಬ ಚೆನ್ನಾಗಿ ಮಾಡಿದ್ದಾಳೆ. ಆಮೇಲೆ ಹೀರೋನು ಚೆನ್ನಾಗಿ ಮಾಡಿದ್ದಾನೆ. ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಚಿತ್ರದ ಉದ್ದಕ್ಕೂ ಒಂದು ಟ್ವಿಸ್ಟ್ಗಳೆಲ್ಲ ಇದ್ದಾವೆ. ಇದನ್ನು ಎಲ್ಲರೂ ನೋಡಬೇಕು. ಖಂಡಿತ ನಿಮಗೆ ಮೋಸ ಆಗಲ್ಲ. ನಾವು ಅಷ್ಟು ಭರವಸೆಯಿಂದ ಹೇಳ್ತಾ ಇದ್ದೀವಿ. ತುಂಬ ಒಳ್ಳೆಯ ಸಿನಿಮಾ. ಮುಂದಿನ ಮಾತು ಅಪರ್ಣ ಅವರು ಮಾತಾಡ್ತಾರೆ. <laughs>
ನಮಸ್ಕಾರ. ತುಂಬ ದಿವಸ ಆದಮೇಲೆ ಸೌರಭ್ ಕುಲಕರ್ಣಿ, ಮಂಡ್ಯ ರಮೇಶ್ ಅವರ ಪ್ರೀತಿಯ ಆಹ್ವಾನಕ್ಕೆ ಬಂದು ಈ ಪ್ರೀಮಿಯರ್ ನೋಡಿದ್ದು, ನಾನು ತಪ್ಪಿಸಿದ್ದಿದ್ರೆ ಒಂದು ಒಳ್ಳೆ ಸಿನಿಮಾ ತಪ್ಪಿಸ್ಕೊಳ್ತಿದ್ದೆ ಅನಿಸ್ತು. ನನಗೆ ತುಂಬ ಇಷ್ಟ ಆಗಿದ್ದು ಮೊದಲು ಚಿತ್ರದ ವಿಷಯ ಮತ್ತು ವಸ್ತು. ಈ ಈಗೆಲ್ಲ ಟ್ರೆಂಡು ವೆಡ್ಡಿಂಗ್ ಪ್ಲ್ಯಾನರ್ಸ್ ಅಂತೆಲ್ಲ, ಅದ್ರ ಮೇಲೆ ಇಟ್ಕೊಂಡು ಒಂದು ಸಿನಿಮಾ ಮಾಡಬಹುದು ಅದದ್ದು ತುಂಬ ಒಂದು ಹೊಸತನ ಅನ್ನಿಸ್ತು. ಸೌರಭ್ ಕುಲಕರ್ಣಿ ಒಂದು ಪಳಗಿದ ನಿರ್ದೇಶಕ, ಏನು ಒಂದು ಕಮರ್ಷಿಯಲ್ ಅಂಶಗಳನ್ನ ಒಂದು ಸಿನಿಮಾಲಿ ಕೊಡ್ಬೋದು, ಅದು ಎಲ್ಲವನ್ನ ಈ ಸಿನಿಮಾದಲ್ಲಿ ಕೊಟ್ಟಿದ್ದಾರೆ. ಅದೊಂದು ಇಷ್ಟ ಆಯಿತು. ಆ್ಯಂಡ್ ನಾನು ಹೇಳ್ತಾ ಇದ್ದೆ, ಆ ಹೊಸ ಪರಿಚಯ ಆಗಿ ಹೀರೋ ತುಂಬ ಇಷ್ಟ ಆಗ್ತಾರೆ. ಆತ ಒಂಥರ ಫೈಟಿಂಗ್ ಇರಬಹುದು, ಹಾಸ್ಯ ಇರ್ಬೋದು, ಭಾವನೆಗಳು, ಆತ ತುಂಬ ಸೊಗಸಾಗಿ ಅದನ್ನು ಪಾತ್ರ ನಿರ್ವಹಿಸಿದ್ದಾರೆ. ಇನ್ನು ನಮ್ಮೆಲ್ಲರ ಅಭಿಮಾನದ ಮಂಡ್ಯ ರಮೇಶ್ ಅವರ ಮಗಳು ದಿಶಾ ಒಳ್ಳೆ ಕಲಾವಿದೆ. ಕನ್ನ ಅಪ್ಪಟ ಕನ್ನಡದ ಒಬ್ಬ ನಾಯಕಿಯನ್ನ ನೋಡೋದು ತುಂಬ ಖುಷಿ ಅನ್ನಿಸ್ತು. ಒಟ್ಟಾರೆ ಪಕ್ಕಾ ಸಿನಿಮಾ ಭಾಷೆಯಲ್ಲಿ ಹೇಳ್ಬೋದು ಅಂದರೆ ಪೈಸಾ ವಸೂಲ್.